ಸ್ನೇಹಿತರೆ, ನೀವು ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ ಯಾಕೆ ನಮಗೆ ಭಾನುವಾರ ರಜಾ ದಿನ ಆಗಿದೆ ಅಂತ? ಒಂದ್ ವೇಳೆ ನಮಗೆ ಭಾನುವಾರ ರಜಾ ಇರದೆ ಹೋಗಿದ್ರೆ ಏನಾಗ್ತಿತ್ತು? ವಾರದ ಏಳು ದಿನವೂ ನಾವು ಕೆಲಸ ಮಾಡ್ತಾ ಇದ್ರೆ ಏನಾಗ್ತಿತ್ತು? ನಮ್ಮ ಆರೋಗ್ಯ, ನಮ್ಮ ಮಾನಸಿಕ ಸ್ಥಿತಿ, ನಮ್ಮ ಕುಟುಂಬ ಎಲ್ಲವೂ ಏನಾಗ್ತಿತ್ತು? ಅದನ್ನ ಊಹೆ ಕೂಡ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ವಾರದ ಎಲ್ಲಾ ದಿನವೂ ವಿಶ್ರಾಂತಿ ಇಲ್ಲದೆ ಕೆಲಸ ಮಾಡಿದ್ರೆ ನೇರವಾಗಿ ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಉಂಟಾಗುತ್ತೆ. ನಮ್ಮ ಮಾನಸಿಕ ಸ್ಥಿತಿ ಕೈತಪ್ಪಿ ಹೋಗುತ್ತೆ. ಕುಟುಂಬದ ಸದಸ್ಯರ ಜೊತೆಗೆ ಬೆರೆಯೋದಕ್ಕಾಗೋದಿಲ್ಲ. ಹೇಳ್ತಾ ಹೋದ್ರೆ ಇನ್ನೂ ಅನೇಕ ರೀತಿಯ ಕಾರಣಗಳು ಸಿಗ್ತಾ ಹೋಗುತ್ತವೆ. ಹಾಗಾದ್ರೆ ವಾರದಲ್ಲಿ ಒಂದು ದಿನ ರಜೆ ಬೇಕು ಅಂತ ಮೊದಲು ಯೋಚನೆ ಮಾಡಿದವ್ರು ಯಾರು? ನಮ್ಮ ದೇಶದಲ್ಲಿ ವಾರದಲ್ಲಿ ಒಂದು ದಿನ ರಜೆ ಬಂದಿದ್ದಾದ್ರೂ ಹೇಗೆ? ಇದರ ರೂವಾರಿ ಯಾರು? ಭಾರತಕ್ಕೆ ಭಾನುವಾರ ರಜಾ ಬಂದಿದ್ದರ ಹಿಂದೆ ಒಂದು ದೊಡ್ಡ ಕಥೆ ಇದೆ. ಭಾರತದಲ್ಲಿ ಮೊದಲ ಬಾರಿಗೆ ಭಾನುವಾರ ರಜಾದ ಬಗ್ಗೆ ಚಿಂತನೆ ಮಾಡಿದವರು ಹಾಗೂ ಅದನ್ನ ಭಾರತೀಯ ಉದ್ಯೋಗಿಗಳಿಗೆ ಕೊಡಿಸಿದವರು ಎಂದ್ರೆ ಅವರೇ ನಾರಾಯಣ್ ಮೇಘಾಜಿ ಲೋಖಂಡೆ ಅವರು. ಹಿಂದೆ ಬ್ರಿಟಿಷರ ಆಳ್ವಿಕೆ ಇದ್ದಾಗ ಸಾಕಷ್ಟು ಮಿಲ್ಗಳನ್ನ ತೆರೆಯಲಾಗಿತ್ತು. ಬ್ರಿಟಿಷರು ಈ ಮಿಲ್ಗಳಲ್ಲಿ ಭಾರತೀಯರನ್ನ ಕೆಲಸಕ್ಕೆ ಇಟ್ಟುಕೊಂಡು ಕತ್ತೆಗಳ ಹಾಗೆ ವಾರದ ಏಳು ದಿನವೂ ಕೂಡ ದುಡಿಮೆಯನ್ನ ಮಾಡಿಸ್ತಾ ಇದ್ರು. ಇದನ್ನ ಗಮನಿಸಿದ ನಾರಾಯಣ್ ಮೇಘಾಜಿ ಲೋಖಂಡೆ ಅವರು ಭಾರತೀಯರನ್ನ ವಾರದ ಏಳು ದಿನವೂ ದುಡಿಸಿಕೊಳ್ಳೋದನ್ನ ಸಹಿಸಿಕೊಳ್ಳಲಿಲ್ಲ. ವಾರದಲ್ಲಿ ಒಂದು ದಿನ ಆದ್ರೂ ಕೂಡ ನಮ್ಗೆ ರಜಾ ಬೇಕೇ ಬೇಕು ಎನ್ನುವ ಧ್ವನಿಯನ್ನ ಎತ್ತುವ ಮೂಲಕ ಹೋರಾಟವನ್ನ ಶುರು ಮಾಡ್ತಾರೆ. ಇದಕ್ಕಾಗಿ ಸಾಕಷ್ಟು ಬಾರಿ ಅರ್ಜಿಗಳನ್ನ ಸಲ್ಲಿಸ್ತಾರೆ. ಆದ್ರೆ ಬ್ರಿಟಿಷ್ ಸರ್ಕಾರ ಈ ಅರ್ಜಿಗಳನ್ನ ರಿಜೆಕ್ಟ್ ಮಾಡ್ತಾ ಬರುತ್ತೆ. ಬ್ರಿಟಿಷರು ನಾರಾಯಣ್ ಮೇಘಾಜಿ ಲೋಖಂಡೆ ಅವರ ಕೂಗಿಗೆ ಮುಂದೊಂದು ದಿನ ಕಿವಿಯನ್ನ ಕೊಡ್ಲೇಬೇಕಾಗುತ್ತೆ ಅವರು. ಯಾಕಂದ್ರೆ ಸತತವಾಗಿ ಪರಿಶ್ರಮದ ಮೂಲಕ ಎಲ್ಲರನ್ನ ಒಗ್ಗೂಡಿಸುವ ಮೂಲಕ ಈ ಒಂದು ಪ್ರಯತ್ನದಲ್ಲಿ ಯಶಸ್ವಿಗೊಳ್ತಾರೆ. ಹೀಗೆ ಈ ಒಂದು ಹೋರಾಟದ ಫಲವಾಗಿ ಎಚ್ಚೆತ್ತ ಬ್ರಿಟಿಷ್ ಸರ್ಕಾರ ಜೂನ್ ಹತ್ತು ಸಾವಿರದ ಎಂಟುನೂರ ತೊಂಬತ್ತರಂದು ಭಾರತೀಯರಿಗಾಗಿ ಭಾನುವಾರವನ್ನ ರಜಾ ದಿನವಾಗಿ ಘೋಷಣೆ ಮಾಡ್ತಾರೆ. ಆ ಕ್ಷಣದಿಂದ ಇಲ್ಲಿಯವರೆಗೂ ಕೂಡ ಭಾರತದ ಎಲ್ಲಾ ಸರ್ಕಾರಿ ಕಚೇರಿಗಳಿಗೆ, ಶಾಲಾ ಕಾಲೇಜುಗಳಿಗೆ ಹಾಗೂ ಬಹುತೇಕ ಖಾಸಗಿ ಕಂಪನಿಗಳಿಗೆ ಭಾನುವಾರವು ರಜಾ ದಿನವಾಗಿ ಮುಂದುವರೆದಿದೆ.